ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dkshivakumar ಅವರ ಮುಂದಿನ ನಡೆ, ಮುಂದಿನ ಹೊಸ ದಾರಿ ಹಿಡಿಯುವಂಥ ಮುಹೂರ್ತನೂ ಫಿಕ್ಸ್ ಆಗೇ ಬಿಡ್ತಾ. ಅಂಥದ್ದೊಂದು ಬಾಂಬ್ ಈಗ ರಾಜ್ಯ ರಾಜಕಾರಣದಲ್ಲಿ ಬ್ಲಾಸ್ಟ್ ಆಗಿದೆ. ಟೈಮು, ಡೇಟು, ಮುಹೂರ್ತನೂ ಫಿಕ್ಸ್ ಮಾಡ್ಕೊಳ್ಳೋ ತನಕ Dkshivakumar ಅವರು ಮುಂದುವರೆದಿರೋದು ಹೌದಾ? ಬಿಜೆಪಿಗರು ಹೇಳಿರೋ ಸೀಕ್ರೆಟು, ಅದಕ್ಕೆ ತಾಳೆಯಾಗುವಂತೆ ಕೈಪಾಳ್ಯದಿಂದ ಸಿಡಿದಿರುವಂತಹ ಬಾಂಬ್ ಏನ್ ಹೇಳ್ತಿದೆ? ರಾಜ್ಯ ರಾಜಕಾರಣದಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ ಕ್ರಾಂತಿ ಅಂತೆಲ್ಲ ಜೋರು ಸದ್ದುಗಳಾಗಿವೆ. ತುಂಬಾ ಸಲ ಆ ಸ್ಟೇಟ್ಮೆಂಟ್ ಸಿಡ್ದಿತ್ತು. ಅದರ ಬೆನ್ನಲ್ಲೇ ಈ ಒಂದು ವಿಚಾರ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, Dkshivakumar ಸುತ್ತ ಈಗ ಹತ್ತು ಹಲವು ಚರ್ಚೆಗಳು ಹುಟ್ಟುಕೊಂಡಿವೆ. ಸುಮ್ ಸುಮ್ಮನೆ ಹುಟ್ಟುಕೊಳ್ಳಲ್ಲ ಅಂತಹ ಸ್ಟೇಟ್ಮೆಂಟ್ಗಳು, ಅವರ ನಡೆ ನುಡಿ ಎಲ್ಲ ಬದಲಾದ ಕಾರಣದಿಂದಾಗಿ. ಮತ್ತು ಈ ರೀತಿಯ ಚರ್ಚೆ ಶುರುವಾಗತ್ತೆ, ನಾನು ಹೀಗೆ ಮಾತಾಡ್ತೇನೆ ಅಂತ ಅವ್ರಿಗೆ ಗೊತ್ತಿದ್ದೂ ಕೂಡ ಮಾತಾಡಿದ್ದಾರೆ ಅಂದ್ರೆ ಅವರು ಒಂದು ಮೆಸೇಜ್ ಕೊಡೋಕೆ ಬಯಸ್ತಿದ್ದಾರೆ. ನಂಬರ್ ಒನ್, ಹೈಕಮಾಂಡ್ಗೆ ಮೆಸೇಜು ಆಗಲಿಲ್ಲ ಅಂದ್ರೆ ಆಪ್ಷನ್ ಏನು ಅನ್ನೋದನ್ನ ಹೇಳೋದು ಎಲ್ಲನೂ ಅಡಗಿರಬಹುದು ಅದರಲ್ಲಿ. ಯಾವ ಕಾರಣಕ್ಕೂ ರಾಹುಲ್ ಗಾಂಧಿ ಅವರು Dkshivakumar ಅವರು ಸಿ ಎಂ ಆಗೋದನ್ನು ಒಪ್ಕೊಳ್ಳೋದಿಲ್ವಾ? ಅದರಲ್ಲೂ ಈಗ ಮತ್ತೊಂದು ದೊಡ್ಡ ಪಟ್ಟಿ ಇಟ್ಕೊಂಡು ಹೈಕಮಾಂಡ್ ಮುಂದೆ ಕನ್ವಿನ್ಸ್ ಮಾಡೋಕೆ ಇಡೀ ಇಡೀ ಸಿದ್ದು ಬಣ ರೆಡಿ ಆಗಿ ನಿಂತಿದೆ. ಚಾಮುಂಡಿ ಬೆಟ್ಟದ ಸ್ಟೇಟ್ಮೆಂಟು, ಸಿದ್ದರಾಮಯ್ಯನವ್ರ ರಿಯಾಕ್ಷನ್ ಹೆಂಗಿತ್ತು ಅದಕ್ಕೆ ನೋಡಿದ್ವಿ. ಆಮೇಲೆ ನೋಡಿ, ಈಗ ಎಲ್ಲರ ವಿರೋಧವನ್ನು ಕಟ್ಟಿಕೊಳ್ಳುವಂತೆ ಮಾಡ್ತಿದ್ದಾರೆ ಡಿ ಕೆ ಅಂತ ಹೋಗಿದೆ ರಿಪೋರ್ಟ್ ಅಲ್ಲಿಗೆ. ಚಾಮುಂಡಿ ಬೆಟ್ಟ ಹಿಂದೂಗಳದ್ದಲ್ಲ ಅನ್ನೋ ತನಕ ಮಾತನಾಡಿ ನಾಲಿಗೆ ಹರಿಬಿಟ್ಟು Dkshivakumar ಅವರು ಹಿಂದೂಗಳನ್ನ ಕಾಂಗ್ರೆಸ್ ದ್ವೇಷಿಸೋ ರೀತಿಯಲ್ಲಿ ಮಾಡ್ತಿದ್ದಾರೆ, ಮತ್ತಷ್ಟು ಅವರ ಹೇಳಿಕೆಯಿಂದಾಗ ತೊಂದರೆ ಆಗ್ತಿದೆ. ಈ ಕಡೆ rss ಹಾಡು ಹೇಳಿ ಅಲ್ಲೂ ಸಮಸ್ಯೆ ಮಾಡ್ತಿದ್ದಾರೆ. ಸೊ ಒಂದು ತಪ್ಪು ಮಾಡೋದು, ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಚಾಮುಂಡಿ ಬೆಟ್ಟದ ಬಗ್ಗೆ ಇನ್ನೇನೋ ಸ್ಟೇಟ್ಮೆಂಟ್ ಕೊಟ್ಟು ಅದು ಇನ್ನೂ ಡ್ಯಾಮೇಜಿಂಗ್ ಆಗ್ತಾ ಇದೆ ಅಂತೆಲ್ಲ ದೂರಿನ ಮೇಲೆ ದೂರು, ಅವ್ರ ಮೇಲೆ ವಿರುದ್ಧ ಚಾರ್ಜ್ ಶೀಟ್ ಮೇಲೆ ಚಾರ್ಜ್ ಶೀಟ್. ಮೊನ್ನೆ ಮೌನ ವಹಿಸಿ ಸಿಂಗಪುರ್ಗೆ ಹಾರುವಾಗ ಅವ್ರ ರಿಯಾಕ್ಷನ್ ನೋಡಿದ್ವಿ. ನಾನು ಏನು ಮಾತಾಡಿದ್ರು ಕಾಂಟ್ರವರ್ಸಿ ಆಗುತ್ತೆ, ನಾನು ಏನೂ ಮಾತಾಡಲ್ಲ ಅಂತ ಮೌನ ವ್ರತಕ್ಕೆ ಶರಣಾದಂತೆ ಕಂಡು ಬಂತು. ಅಷ್ಟು Dkshivakumar ಅವರು ಬೇಸತ್ತು ಹೋದ್ರ ಹಾಗಾದ್ರೆ ಕಾಂಗ್ರೆಸ್ನಲ್ಲಿ ಯಾವ ಕಾರಣಕ್ಕೂ ರಾಹುಲ್ ಗಾಂಧಿ ಅವರು ಡಿ ಕೆ ಸಿ ಎಂ ಮಾಡೋದಕ್ಕೆ ಮಣಿತಾನೇ ಇಲ್ವಾ? ಹಾಗಾದ್ರೆ ಸಿದ್ದು ಬಣ ಈಗ ಇದ್ದಕ್ಕಿದ್ದಂತೆ ಮತ್ತಷ್ಟು ಸ್ಟ್ರಾಂಗ್ ಆಗಿ ನಾವು ಸಮಾವೇಶ ಮಾಡಬೇಕು, ಹಾಗೆ ಈ ರಾಜಣ್ಣವ್ರನ್ನ ಮತ್ತೆ ವಾಪಸ್ ತಗೊಳ್ಳೇಬೇಕು, ಈ ಅವಧಿಯಲ್ಲಿ ಮತ್ತೆ ಅವ್ರನ್ನ ಮಿನಿಸ್ಟರ್ ಮಾಡೇ ಮಾಡ್ತೀವಿ ಅನ್ನೋ ತನಕ ತೊಡೆ ತಟ್ಟು ನಿಂತಿದ್ದಾರೆ. ಇದೆಲ್ಲ ನೋಡ್ತಾ ಇದ್ರೆ ಹೈಕಮಾಂಡ್ ಮನವೊಲಿಸುವಲ್ಲಿ ಸಿದ್ದು ಬಣ ಯಶಸ್ವಿ ಆಗಿದೆಯಾ? ಸಿ ಎಂ ಕುರ್ಚಿ ವಿಚಾರದಲ್ಲಿ ಹೆಚ್ಚು ಕಡಿಮೆ ಆದ್ರೆ ಸರ್ಕಾರದ ಅಸ್ತಿತ್ವಕ್ಕೆ ಸಮಸ್ಯೆ ಆಗತ್ತೆ. Dkshivakumar ಅವರು ಸುಮ್ಮನೆ ಹೇಳ್ತಾರೆ, ಅವ್ರ ಬಳಿ ಹತ್ತು ಶಾಸಕರು ಇಲ್ಲ ಅನ್ನೋ ಥರದಲ್ಲಿ ಮೆಸೇಜ್ ಕೊಡೋ ಪ್ರಯತ್ನ ಹರಿಪ್ರಸಾದ್ ಅವ್ರ ಮೂಲಕ. ಹರಿಪ್ರಸಾದ್ ಅವ್ರು ಹೇಳಿದ್ದೆಲ್ಲ ಕೇಳಿದ್ವಿ ನಾವು. ಏನು ಒಬ್ರು ಇಬ್ರು ಪಕ್ಷ ಕಟ್ಟಿದ್ದಲ್ಲ, ನಾನು ಡಿ ಕೆ ಪಕ್ಷ ಕಟ್ಟಿದ್ದಲ್ಲ, ಪಕ್ಷ ಬಹಳಷ್ಟು ವರ್ಷಗಳಿಂದಿದೆ ಅನ್ನೋ ಮೂಲಕ ನೀವು ಒಬ್ಬರೇ ಪಕ್ಷ ಎದ್ದು ನಿಲ್ಲಿಸಿದ್ದಲ್ಲ, ಪಕ್ಷ ಗಟ್ಟಿಯಾಗಿ ಇದ್ದಿದ್ದಕ್ಕೆ ನೀವು ಅನ್ನೋ ಮೆಸೇಜ್ ಕೊಟ್ಟರು. ಸೊ ಎಲ್ಲೆಡೆ ಹೈಕಮಾಂಡ್ ನಾಯಕರ ತನಕ ಆ ಪ್ರಯತ್ನ ದೊಡ್ಡ ಮಟ್ಟದಲ್ಲಿ ಆಗ್ತಿದೆ ಡಿ ಕೆ ಕಟ್ಟಾಕೋದಿಕ್ಕೆ. ಈ ಹೊತ್ತಲ್ಲಿ ಸಿ ಎಂ ಕುರ್ಚಿಗಾಗಿ Dkshivakumar ಅವರು ಕೈ ಕನಸು ಬಿಟ್ಟು ಕಮಲದತ್ತ ಹೆಜ್ಜೆ ಇಟ್ಟಿದ್ದೇ ಸತ್ಯವ ಅನ್ನೋದಕ್ಕೆ ನೋಡಿ ಕಾಂಗ್ರೆಸ್ ನಾಯಕರೇ ಸಿಡಿಸಿರೋ ಬಿಗ್ ಬಾಂಬ್. ರಾಜೇಂದ್ರ ಅವರು, K N Rajanna ಅವರ ಪುತ್ರ ರಾಜೇಂದ್ರ ಅವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ರಾಜಣ್ಣ ಅವ್ರು ಬಿಜೆಪಿಗೆ ಹೋಗ್ತಾರೆ, ಇನ್ನೊಬ್ರು ಹೋಗ್ತಾರೆ ಅಂತೆಲ್ಲ ಹೇಳ್ತಿದ್ದಾರೆ ಪಾಪ. ಆದ್ರೆ ಯಾರು ಹೋಗ್ತಾರೆ ಅನ್ನೋದಕ್ಕೆ ಮುಹೂರ್ತನೇ ಫಿಕ್ಸ್ ಆಗ್ಬಿಟ್ಟಿದೆ. ರಾಜಣ್ಣವ್ರು ಅದನ್ನೇ ಹೇಳ್ತಾ ಇದ್ದಿದ್ದು, ಸೆಪ್ಟೆಂಬರ್ ಕ್ರಾಂತಿ ಸೆಪ್ಟೆಂಬರ್ ಕ್ರಾಂತಿ ಅಂತ. ಇನ್ನೇನ್ ಅನ್ಕೊಂಡಿದ್ರಿ ನೀವು? ಸೆಪ್ಟೆಂಬರ್ ಕ್ರಾಂತಿ ಅಂದ್ರೆ ಇನ್ನೇನು ಸಿದ್ದರಾಮಯ್ಯನವ್ರು ಬದಲಾಗ್ತಾರೆ ಅಂತ ರಾಜಣ್ಣವ್ರಂತೂ ಹೇಳಕ್ಕಾಗಲ್ಲ ಅಲ್ವಾ? ಡಿ ಕೆ ಬಣದವರು ಕ್ರಾಂತಿ ಅಂದ್ರೆ ಸಿ ಎಂ ಬದಲಾವಣೆ ಬಗ್ಗೆ ಅನ್ಕೋಬಹುದು. ರಾಜಣ್ಣವ್ರು ಯಾವ ಕ್ರಾಂತಿ ಬಗ್ಗೆ ಮಾತಾಡ್ತಿದ್ದಾರೆ? ಅಧ್ಯಕ್ಷರ ಬದಲಾವಣೆ ಮಾತಾಡ್ತಿದ್ದಾರಾ, ಏನ್ ಕಥೆ ಅಂತ ಚರ್ಚೆಗಳಾಗ್ತಿತ್ತು. ರಾಜಣ್ಣನವ್ರು ಹೇಳಿದ್ದು ಈ ಕ್ರಾಂತಿನೇ ಅಂತಿದ್ದಾರೆ ರಾಜೇಂದ್ರ ಅವರು. K N Rajanna ಅವರ ಪುತ್ರ ಹೇಳ್ತಿದ್ದಾರೆ ಅರವತ್ತು ಶಾಸಕರು ಬಿಜೆಪಿಗೆ ಸೇರ್ತಾರೆ ಅಂತ. ಈಗಾಗಲೇ ಯತ್ನಾಳ್ ಅವರು ಹೇಳಿದ್ದನ್ನು ನೀವು ಕೇಳಿಸ್ಕೊಂಡಿದ್ದೀರಿ ಡೆಲ್ಲಿ ಮೀಟಿಂಗ್ ಸೀಕ್ರೆಟ್ ಅನ್ನ. ಅಸಲಿಗೆ Balakrishna ಅವರು ಈಗಾಗಲೇ ಮೂರನೇ ಪಕ್ಷ ಎಲ್ಲ ಚೇಂಜ್ ಮಾಡಿ ಚೇಂಜ್ ಮಾಡಿ ಇಲ್ಲಿ ಬಂದಿದ್ದಾರೆ. ಬಿಜೆಪಿ ಕಡೆಗೆ ಹೊರಟು ನಿಂತಿರೋದೇ ಈ ಟೀಮ್ ಅನ್ನುವಂಥ ಸೀಕ್ರೆಟು ರಾಜ್ಯ ರಾಜಕಾರಣದಲ್ಲಿ ಎಲ್ಲರಿಗೂ ಗೊತ್ತು ಅಂತ ಅವ್ರು ಹೇಳ್ತಾ ಇರೋದು. ನಾಲಿಗೆ ಹಿಡ್ತಾ ಇಟ್ಕೊಂಡು ಮಾತಾಡಬೇಕು, ಓಲೈಸೋದಕ್ಕೋಸ್ಕರ ಈ ಥರ ಎಲ್ಲ ಮಾತಾಡ್ತಿದ್ದಾರೆ. ಪಕ್ಷ ಬಿಟ್ಟು, ಪಕ್ಷದ ಸಿದ್ಧಾಂತ ಬಿಟ್ಟು ಹೋದವರೇ ಅಲ್ವಲ್ಲ ನಮ್ಮ ತಂದೆ ಅಂತ ಅವ್ರು ವಹಿಸ್ಕೊಂಡು ಮಾತಾಡುವಾಗ ಇದನ್ನೇ ಹೇಳ್ತಾ ಹೋಗ್ತಿದ್ದಾರೆ. Dkshivakumar ಅವರು ಈಗಾಗಲೇ ಕಾಲು ಹೊರಗಿಟ್ಟಿದ್ದಾರೆ. ಅವರು ಒಬ್ಬರೇ ಅಲ್ಲ, ಜೊತೆಗಾರರನ್ನು ಸೇರಿಸ್ಕೊಂಡೇ ಹೊರಗಿಟ್ಟಿದ್ದಾರೆ. ಕಾಲು ಹೊರಗಿಟ್ಟಿದ್ದಾಗಿದೆ ಒಂದು ಟೀಮ್, ಅದನ್ನೇ ಹೇಳ್ತಾ ಇರೋದು ಸೆಪ್ಟೆಂಬರ್ ಕ್ರಾಂತಿ. ಸೆಪ್ಟೆಂಬರ್ ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಗೊತ್ತಾಗತ್ತೆ ಯಾರು ಕಮಲದ ಸಂಪರ್ಕದಲ್ಲಿದ್ದಾರೆ, ಎಲ್ಲಿ ತನಕ ಅಂದ್ರೆ ಹಣಬಲ ಜನಬಲ ಎಲ್ಲವನ್ನೂ ಕೂಡ ಈಗಲೇ ತಯಾರಿ ಮಾಡಿಬಿಟ್ಟಿದ್ದಾರೆ ಅನ್ನೋ ತನಕ ಆರೋಪಗಳು ಕೈಯೊಳಗಡೆ ಕೇಳಿ ಬರ್ತಿದೆ.
ಅಪ್ಲಿಕೇಶನ್ ಹಾಕ್ತಾ ಇದ್ದೀನೋ ಅಥವಾ ನವಂಬರಲ್ಲಿ ಈಗ ರಾಜಣ್ಣವ್ರು ಹೇಳಿದ್ರಪ್ಪ ಸೆಪ್ಟೆಂಬರ್ ಆದಮೇಲೆ ಕ್ರಾಂತಿ. ಆ ಕ್ರಾಂತಿ ಏನಂದರೆ ಇವ್ರುಗಳೆಲ್ಲ ಬಿ ಜೆ ಪಿಗೆ ಹೋಗ್ಬೋದು. ಯಾರು ನಮ್ಮ ಮೇಲೆ ಆಪಾದನೆ ಮಾಡ್ತಿದ್ದಾರೆ, ರಾಜಣ್ಣವ್ರ ಮೇಲೆ ಮಾಡ್ತಿದ್ದಾರೆ, ನಾಳೆ ಬೆಳಿಗ್ಗೆ ಇವರೇ ಬಿ ಜೆ ಪಿಗೆ ಹೋದರೆ ಆಶ್ಚರ್ಯನೂ ಪಡೋಂಗಿಲ್ಲ. ಅದೇ ಮಾತನ್ನು ಬಿ ಜೆ ಪಿ ಹಿರಿಯ ಶಾಸಕರು ಯತ್ನಾಳ್ ಮಾತಾಡಿದ್ದಾರೆ. ಅರವತ್ತ ಅರವತ್ತೈದು ಜನ ನಾನು ಕರ್ಕೊಂಬರ್ತೀನಿ, ಬಿ ಜೆ ಪಿಗೆ ಮಾ ಬರ್ತೀನಿ ಅಂತ ಮಾತನ್ನು ಯತ್ನಾಳ್ ಅವರು ಆಗಲೇ ಮಾತಾಡಿದ್ದಾರೆ. ಸೊ ಆ ಥರ ಏನಾದರೂ ನಮ್ಮ ರಾಜ್ಯದಲ್ಲಿ ಬೆಳವಣಿಗೆ ನಡೆದು ಸೆಪ್ಟೆಂಬರ್ ಸೆಪ್ಟೆಂಬರ್ ಕ್ರಾಂತಿ ಅಂತ ಏನು ರಾಜಣ್ಣವ್ರು ಹೇಳ್ತಾ ಇದ್ದಾರೆ, ಅದು ಸೆಪ್ಟೆಂಬರ್ ಕ್ರಾಂತಿ ಇದೇ ಇರ್ಬೋದು. ಸೊ ಅದರಿಂದ ನಾನು ಜಾಸ್ತಿ ಇದಕ್ಕೂ ಪಕ್ಷ ಬಿಡುವಂಥ ವಿಚಾರ ರಾಜಣ್ಣವರಾಗಲಿ ನಾನಾಗಲಿ ಇಲ್ಲ.
ಒಂದು ಕಾಲು ಈ ಕಡೆ ಇಟ್ಟಾರ ಅವ್ರು, ಬಿ ಜೆ ಪಿ ಕಡೆನೂ ಬಿ ಜೆ ಪಿ ಕಡೆನೂ ಒಂದು ಚರ್ಚೆ ಮಾಡ್ಯಾರ ಅವರು, Dkshivakumar ಅವ್ರ ಹಿಂದೆ ಎಮ್ ಎಲ್ ಎ ಇಲ್ಲ ಅಂತ ಬಿಟ್ಟಾರ. ಅದನ್ನು ಹೇಳ್ತೀನಿ ನಿಮ್ಗೆ. ದಿಲ್ಲಿ ಒಳಗೆ ಒಂದು ಚರ್ಚೆ ಆಗೈತೆ ಡಿ ಕೆ ಶಿವಕುಮಾರ್ದು. ನಮ್ಮ ಮಹಾನ್ ಮಹಾಮಹಿಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಒಂದು ಅರವತ್ತರಿಂದ ಎಪ್ಪತ್ತು ಕಾಂಗ್ರೆಸ್ ಎಮ್ ಎಲ್ ಎ ತೊಗೊಂಡು ಬರ್ತೀವಿ, ಮುಂದೆ ನಮಸ್ತೆ ಸದಾ ವತ್ಸಲೆ ಹಾಡ್ತೀವಿ ಅಂತೇಳಿ ಹಾಡ್ಯಾರಟ್ಟೆ.
ಹಾಂ, ಹೊಂದಾಣಿಕೆ ಮಾಡ್ಕೊಳಕ್ಕೆ ಬಿ ಜೆ ಪಿ ಜೋಡ ಈಗ ಹಿಂದ್ಗಡೆ ನಮ್ಮ ಇಂಟು ರಿಪೋರ್ಟ್ ಐತಿ ಏನಂದ್ರೆ ಡಿ ಕೆ ಶಿವಕುಮಾರಿಂದ ಹನ್ನೆರಡರಿಂದ ಹದಿಮೂರು ಮಂದಿ ಇಲ್ಲ, ಎಲ್ಲ ಸಿದ್ದರಾಮಯ್ಯ ಕಡೆ ಅದಾರ ಅಂತ ಹೋಯ್ತು ರಿಪೋರ್ಟ್. ನನಗೆ ನಮ್ಮ ಪಾರ್ಟಿ ಒಬ್ಬ ಹೈಕಮಾಂಡ್ದವ್ರು ಕೇಳಿದ್ರು, ಪಾಟೀಲ್ ಜಿ ಆಪ್ಕೋ ಕಿತ್ನಾ ಡಿ ಕೆ ಶಿವಕುಮಾರ್ ಕೆ ಸಾಥ್ ಹೈ ಇತ್ತು. ನಾ ಹೇಳಿದೆ ದಸ್ ಬಾರ ಹೈ, वो भी बीजेपी के साथ है तो एक भी नहीं आएगा ತಂದೆ. ಅಂದ್ರೆ ಬಿ ಜೆ ಪಿ ಬರ್ತಿರೋ ಜೋಡ ಬಂದ್ರೆ ಅವು ಬರ आपका सही ये है, करेक्ट है आपका. वैसे ही पहला हम कोशिश किया थे डी के शिवकुमार के साथ, विजयेंद्र ने बोले थे, Vijayendra ji deputy C M, C M D K Shivakumar ji Karnataka ಬೇಚ್ ದೇತೆ थे, ಮಾರಿ ಬಿಡ್ತಿದ್ರು. ಇಬ್ಬರು ಕೂಡಿಬಿಟ್ರೆ ಮಾರೇ ಬಿಡ್ತಾರೆ ಅವ್ರು. ಅದಕ್ಕೆ ಡಿ ಕೆ ಶಿವಕುಮಾರ್ ಆಗೋದಕ್ಕೆ ನಮ್ಮ ವಿರೋಧ ಯಾಕಪ್ಪ ಅಂದ್ರೆ, ಸಿದ್ದರಾಮಯ್ಯ ಏನು ಸಾಬ್ರ ಪರವಾಗಿ ಮಾಡ್ತಾನೆ ಒಂದು ಎರಡು ವರ್ಷ ಮಾಡಲ್ಲ, ಆದ್ರೆ ಡಿ ಕೆ ಶಿವಕುಮಾರ್ ಆಗ್ಬಾರ್ದು. ಇಂಥ ಭ್ರಷ್ಟ, ಅವ ಒಬ್ಬ ಭ್ರಷ್ಟ, ಬಿ ಜೆ ಪಿ ಒಬ್ಬ ಭ್ರಷ್ಟ, ಇಬ್ಬರು ಕುಡಿದ್ರು ಕರ್ನಾಟಕ.
ಇಲ್ಲಿದ್ದುಕೊಂಡೇ ಅಲ್ಲಿ ಏನೇನು ಮಾಡ್ತಿದ್ದಾರೆ ಗೊತ್ತಿಲ್ವಾ ಅನ್ನೋ ತನಕ ಬಿಜೆಪಿ ಟೀಮ್ಗೆ, ಬಿಜೆಪಿಗೆ ಡಿ ಕೆ ಹತ್ರ ಆಗಿಬಿಟ್ಟಿದ್ದಾರೆ ಅನ್ನುವಂಥ ಆರೋಪ ಈಗ ಕೇಳಿ ಬರ್ತಿರೋದು ಕೈಪಾಳ್ಯದಲ್ಲಿ. ಸುಮ್ಮನೆ ನಿಷ್ಠ ಅಂತಿದ್ದಾರೆ, ಆದ್ರೆ ಅಸಲಿಗೆ ನಡೆಸ್ತಿರೋದೇ ಬೇರೆ ಅಂತ ಪದೇ ಪದೇ ಆರೋಪಿಸ್ತಿದ್ದಾರೆ. ಇದಕ್ಕೆ ಎಂಬು ನೀಡೋ ರೀತಿಯಲ್ಲಿ ಯತ್ನಾಳ್ ಅವ್ರ ಸ್ಟೇಟ್ಮೆಂಟ್ ಕೇಳಿಸ್ಕೊಂಡ್ವಿ ನಾವು, ಭಾನುವಾರನೇ ರಿಪೋರ್ಟ್ ಮಾಡಿದ್ವಿ ಆ ಬಗ್ಗೆ. ವಿಜಯೇಂದ್ರ ಡಿ ಕೆ ಶಿವಕುಮಾರ್ ನಡುವೆ ಒಂದು ಸುತ್ತಿನ ಮಾತುಕತೆ ಆಗಿದೆ, ಡೆಲ್ಲಿಲಿ ಮೀಟಿಂಗ್ ಆಗಿದೆ. ಅರವತ್ತು ಶಾಸಕರೊಂದಿಗೆ ಬಿಜೆಪಿ ಸೇರೋದಕ್ಕೆ ರೆಡಿ ಆಗಿದ್ದಾರೆ, ಕಾಲು ಹೊರಗಡೆ ಇಟ್ಟೇ ಬಿಟ್ಟಿದ್ದಾರೆ ಅನ್ನೋ ಹೇಳಿಕೆ ಎಲ್ಲ ಗಮನ ಸೆಳೀತು. ಇದ್ರ ನಡುವೆ ಅದಕ್ಕೆ ತಾಳೆ ಆಗೋ ರೀತಿಯಲ್ಲಿ ರಾಜೇಂದ್ರ ಅವರು ಸಿಡಿಸಿರುವಂತಹ ಬಾಂಬು ಗಮನ ಸೆಳೀತಿದೆ. ಹಾಗಾದ್ರೆ ಸಿ ಎಂ ಕುರ್ಚಿ ಯಾವ ಕಾರಣಕ್ಕೂ ಬಿಟ್ಟು ಕೊಡಲ್ಲ ಅನ್ನೋದೇ ಹೌದಾದ್ರೆ, ಸಿದ್ದರಾಮಯ್ಯನವರ ಸ್ಥಾನ ಐದು ವರ್ಷ ಗಟ್ಟಿ ಅಂತ ಹೈಕಮಾಂಡ್ ಮತ್ತೆ ಗಟ್ಟಿ ನಿಲುವು ತಗೊಂಡಿದ್ದೇ ಹೌದಾದ್ರೆ, ಯಾವ ಕಾರಣಕ್ಕೂ ಕಾಂಗ್ರೆಸ್ನಲ್ಲಿ ನಿಲ್ಲಲ್ವಾ ಡಿ ಕೆ ಶಿವಕುಮಾರ್ ಅನ್ನೋದೀಗ ಕುತೂಹಲಕ್ಕೆ ಕಾರಣ ಆಗಿದೆ. ಸೊ ಅವ್ರ ಮೀಟಿಂಗ್ ನಡೀತಿರೋದು ಯಾರ ಜೊತೆ ಇವರೆಲ್ಲ ಹೇಳ್ತಿರೋ ರೀತಿಯಲ್ಲಿ ನೋಡೋಕೆ ಹೋದ್ರೆ, ಬಿ ಎಲ್ ಸಂತೋಷ್ ಅವ್ರ ಬಗ್ಗೆ ತುಂಬಾ ಏನು ಮರುಗಿದ್ರು ಡಿ ಕೆ ಶಿವಕುಮಾರ್ ಅವರು. ಆ ಒಂದು ಸ್ಟೇಟ್ಮೆಂಟ್ ಗಮನ ಸೆಳೀತು ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತೆ. ಇತ್ತೀಚೆಗಿನ ಅವರ ಎಲ್ಲ ಹೇಳಿಕೆಗಳು ಗಮನ ಸೆಳೀತಾ ಇದ್ದಾವೆ. ಸೊ ಡಿ ಕೆ ಶಿವಕುಮಾರ್ ಅವರ ಒಂದು ಟೀಮೇ ರೆಡಿ ಆಗಿರೋದು ಹೌದಾ? ಈ ವರ್ಷ ಮುಗಿಯೋದ್ರ ಒಳಗಡೆ ಅತಿ ದೊಡ್ಡ ಕ್ರಾಂತಿಯೊಂದು ರಾಜ್ಯ ರಾಜಕಾರಣದಲ್ಲಿ ಆಗತ್ತಾ? ಕಾದ್ ನೋಡಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.